ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಅಂದ್ರೆ three seventy Y three seventy one J ಜಾರಿಯಾಗಿ ಈ ಕಲ್ಯಾಣ ಕರ್ನಾಟಕ ಭಾಗ ಅಂತ ನಾವೇನು ಕರಿತೀವಿ, ಅಲ್ಲಿಗೆ ಹೆಚ್ಚು ಕಡಿಮೆ ತ್ರೀ ಸೆವೆಂಟಿ ಒನ್ ಜೆ ಅಂತಕ್ಕಂಥದ್ದು ಒಂದು ಜಾರಿಯಾಗಿ ದಶಕ ಅಂದ್ರೆ ಹತ್ತು ವರ್ಷಗಳು ಕಳೆದಿದೆ. ಇನ್ನೂ ಕೂಡ ಸರಿಯಾದ ರೀತಿಯಲ್ಲಿ ಯಾವುದೇ ರೀತಿಯ ನೇಮಕಾತಿಗಳು ಆ ಭಾಗದಲ್ಲಿ ನಡೀತಾ ಇಲ್ಲ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಂಕಿ ಅಂಶಗಳ ಸಮೇತವಾಗಿ ಇವತ್ತಿನ ವಿಜಯ ಕರ್ನಾಟಕ ಪತ್ರಿಕೆಯವರು ಒಂದಷ್ಟು ಮಾಹಿತಿಯನ್ನ ಸೊ ಇಲ್ಲಿ ಹಂಚ್ಕೊಂಡಿದ್ದಾರೆ. ಎಲ್ಲವನ್ನ ಹೇಳ್ಬಿಡ್ತೀನಿ ಕ್ವಿಕ್ ಆಗಿ ನಾನು ಒಂದು ಐದರಿಂದ ಆರು ನಿಮಿಷದಲ್ಲಿ. ನೋಡಿ, ಮೊದಲನೇ ಹೆಡ್ಡಿಂಗಲ್ಲೇ ಮೆನ್ಷನ್ ಮಾಡ್ಬಿಟ್ಟಿದ್ದಾರೆ, ತ್ರೀ ಸೆವೆಂಟಿ ಒನ್ ಜೆ ಜಾರಿಯಾಗಿ ದಶಕ ಇನ್ನೂ ಕೂಡ ನಡೆಯದ ಯಾವುದೇ ರೀತಿಯ ನೇಮಕಾತಿಗಳು ಅಂತ ಅಲ್ಲೇ ಹಾಕ್ಬಿಟ್ಟಿದ್ದಾರೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸುಮಾರು ಮೂವತ್ತೇಳು ಸಾವಿರ ಹುದ್ದೆಗಳು ಖಾಲಿ. ಕಲಬುರಗಿಯಲ್ಲಿ ಎರಡು ಬಾರಿ ಕ್ಯಾಬಿನೆಟ್ ನಡೆದರೂ ಕೂಡ ಭರ್ತಿಯಾಗದ ಹುದ್ದೆಗಳು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಕಲಬುರಗಿಯಲ್ಲಿ ಸುಮಾರು ಎರಡು ಬಾರಿ ಕ್ಯಾಬಿನೆಟ್ ಮೀಟಿಂಗ್ಸ್ ಆಗಿದೆ. ಈಗ ನಾವು ಮಾಡ್ತೀವಿ ಮಾಡ್ತೀವಿ ಎಲ್ಲ ಇದೆ, ಬರೀ ಭರವಸೆಗಳು, ಅದು ಇದು ಹೇಳೋದು, ಮೌಖಿಕವಾಗಿ ಹೇಳುವಂಥದ್ದು, ಮಾಡ್ತೀವಿ ಅಂತ ಹೇಳುವಂಥದ್ದು, ಇದೆಲ್ಲ ಕೇಳಿ ಕೇಳಿ ಬೇಸರ ಆಗಿ ಈಗೇನಾಗಿದೆ, ಜಾರಿ ಆಗ್ಬೇಕಿತ್ತು ಜಾರಿ ಆಗ್ಬಿಟ್ಟಿದೆ. ಅದ್ರ ಅಂಡರಲ್ಲಿ ಏನೇನ್ ಆಗ್ಬೇಕು ಅದು ಯಾವ್ದು ಆಗ್ತಾ ಇಲ್ಲ. ದುರಂತ ಇದು. ಆ, ಇದೊಂದು ಆಕ್ಟ್ ಅಲ್ಲಿ ಜಾರಿ ಆದ್ರೂ ಕೂಡ ನೋಡೋಣ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ವಿಚಾರಗಳಿದೆ ಅಂತ ಎಲ್ಲವನ್ನ ಹೇಳ್ಬಿಡ್ತೀನಿ. ಪ್ರತಿಯೊಂದನ್ನು ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಕಲ್ಯಾಣ ಕರ್ನಾಟಕ ಭಾಗಕ್ಕೆ ವಿಶೇಷ ಸ್ಥಾನಮಾನ ಕಲ್ಪಿಸ್ತಕ್ಕಂಥ ಸಂವಿಧಾನದ ತ್ರೀ ಸೆವೆಂಟಿ ಒನ್ ಜೆ ಜಾರಿಯಾಗಿ ಸೊ ಇದುವರೆಗೂ ಸುಮಾರು ಹತ್ತು ವರ್ಷಗಳು ಕಳೆದರೂ ಕೂಡ ಖಾಲಿ ಹುದ್ದೆಗಳನ್ನ ಇಲ್ಲಿ ಭರ್ತಿ ಮಾಡದೇ ಇರೋದು ಏನಾಗ್ತಾ ಇದೆ, ನಿರುದ್ಯೋಗಿಗಳ ತೀವ್ರ ಆಕ್ರೋಶಕ್ಕೆ ಕಾರಣ ಆಗಿದೆ. ಟೆನ್ ಇಯರ್ಸ್ ಏನ್ ತಮಾಷೆನ ಅದು? ಯಾವ್ದಾದ್ರು ಒಂದು ಭಾಗಕ್ಕೆ ಒಂದು ಆಕ್ಟ್ ಆಯ್ತು ಅಂದ್ರೆ ತುಂಬಾ ಜನ ನಿಟ್ಟುಸಿರು ಬಿಡ್ತಕ್ಕಂಥ ಒಂದು ಒಳ್ಳೆ ವಾತಾವರಣ ನಿರ್ಮಾಣ ಆಗಿದೆ ಅಂತ ಅರ್ಥ. ಅದಾದ ನಂತರವೂ ಕೂಡ ಯಾವುದೇ ರೀತಿ ರಿಕ್ರೂಟ್ಮೆಂಟ್ಸ್ ಆಗಿಲ್ಲ ಅಂದ್ರೆ ಸಮ್ವೇರ್ ಎಲ್ಲೋ ಒಂದ್ ಕಡೆ ಇನ್ನೂ ನಿರಾಶೆ ಅಂತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಸೊ ಇದು ಕೂಡ ಹಾಗೆ ಆಗ್ತಾ ಇದೆ. ಈಗ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸ್ಥಳೀಯ ವೃಂದದಲ್ಲಿ ಮೂವತ್ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಮತ್ತು ಶೇಕಡ ಎಂಟರ ಮೀಸಲು ಅಡಿ ರಾಜ್ಯವ್ಯಾಪಿ ಸುಮಾರು ಆರು ಸಾವಿರದ ನಾನೂರ ಎಪ್ಪತ್ನಾಲ್ಕು ಹುದ್ದೆ ಸೇರಿ ಒಟ್ಟು ಮೂವತ್ತೇಳು ಸಾವಿರ ಹುದ್ದೆಗಳು ಖಾಲಿ ಇವೆ. ಇದನ್ನ ರಾಜ್ಯ ಸರ್ಕಾರವೇ ಪ್ರಕಟ ಮಾಡಿರ್ತಕ್ಕಂಥ ಪ್ರಸಕ್ತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಆರ್ಥಿಕ ಸಮೀಕ್ಷೆಯಲ್ಲಿ ಬಯಲಾಗಿದೆ. ನೋಡಿ, ಇದನ್ನ ಸ್ಟೇಟ್ ಗೌರ್ಮೆಂಟ್ ಬಿಡುಗಡೆ ಮಾಡಿರುವಂತದ್ದು. ನೋಡಿ, ಇಲ್ಲೇ ಹೇಳ್ಬಿಟ್ಟಿದ್ದಾರೆ ಯಾವ್ದು ಬರುತ್ತೆ ಅಂತ. ಬೀದರು, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ ಎಲ್ಲೂ ಕೂಡ ರಿಕ್ರೂಟ್ಮೆಂಟ್ ಸರಿಯಾದ ರೀತಿಯಲ್ಲಿ ನಡೀತಾ ಇಲ್ಲ ಈ ಭಾಗಗಳಲ್ಲಿ. ಸೊ ಸರ್ಕಾರಿ ನೌಕರರಿಗಾಗಿ ನಿರುದ್ಯೋಗಿ ಯುವಕರು ಜಾತಕ ಪಕ್ಷಿಯಂತೆ ಕಾಯ್ತಾ ಇರೋದು ಒಂದೆಡೆ ಒಂದ್ ಕಡೆ ಆದ್ರೆ, ಹೆಚ್ಚು ಹುದ್ದೆ ಖಾಲಿ ಇದ್ದರಿಂದ ಸರ್ಕಾರಿ ಸೇವೆಗೂ ಹೊಡೆತ ಬಿದ್ದಿದೆ. ಇದು ಹಿಂಗೆ ಆದ್ರೆ ಎವ್ರಿ ಟೈಮ್ ಕೂಡ ಹುದ್ದೆಗಳು ಭರ್ತಿ ಆಗದೆ ಹಿಂಗೆ ಉಳ್ಕೊಳ್ತಾ ಉಳ್ಕೊಳ್ತಾ ಹೋದ್ರೆ ಭರ್ತಿ ಆಗ್ಬೇಕಾಗಿರ್ತಕ್ಕಂಥ ಹುದ್ದೆಗಳ ಸಂಖ್ಯೆ ಜಾಸ್ತಿ ಆಗ್ತಾ ಆಗ್ತಾ ಹೋಗುತ್ತೆ. ಇದು ತುಂಬಾ ಒಂದು ದುರಂತ ಕಾರಣ ಆಗ್ಬಿಡುತ್ತೆ ಅಷ್ಟೇ ಇವೆಲ್ಲವೂ ಕೂಡ. ಆ ನೋಡಿ, ಇನ್ನೂ ಮುಂದುವರೆದು ಹೇಳ್ತಾರೆ ಇಲ್ಲಿ. ಸೊ ಈ ಒಂದು ಪ್ಯಾರಾಗ್ರಾಫ್ ಅಲ್ಲಿ ಕ್ಲಿಯರ್ ಕಟ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಸಂವಿಧಾನದ ಮುನ್ನೂರ ಎಪ್ಪತ್ತೊಂದನೇ ಜೆ ವಿಧಿಗೆ ಎರಡ್ ಸಾವಿರದ ಹದಿಮೂರರಲ್ಲಿ ತಿದ್ದುಪಡಿ ತಂದು ಜಾರಿ ಮಾಡಲಾಗಿತ್ತು. ಅಂದ್ರೆ ಕರೆಕ್ಷನ್ ಮಾಡಿದ್ರು ಟೂ ತೌಸಂಡ್ ತರ್ಟೀನ್ ಅಲ್ಲಿ ಇದಕ್ಕೆ. ಸೊ ಕಲ್ಯಾಣದಲ್ಲಿ ಖಾಲಿ ಇರತಕ್ಕಂಥ ಎಲ್ಲಾ ಹುದ್ದೆಗಳನ್ನ ಇಲ್ಲಿ, ಸೊ not only ಅಂದ್ರೆ ಎಲ್ಲೆಲ್ಲಿ ಯಾವ್ಯಾವ ಡಿಪಾರ್ಟ್ಮೆಂಟ್ಸ್ ಅಲ್ಲಿ ಅಲ್ಲಿ ಖಾಲಿಯಾಗಿಲ್ವೋ ಎಲ್ಲಾ ಇಲಾಖೆಗಳಿಂದ ಸಮಗ್ರವಾಗಿ ಅವರು ಕಲೆ ಹಾಕಿರ್ತಕ್ಕಂಥ ಮಾಹಿತಿಗಳು ಇವೆಲ್ಲವೂ ಕೂಡ.
ಸೊ ಖಾಲಿ ಇರತಕ್ಕಂಥ ಎಲ್ಲಾ ಹುದ್ದೆಗಳನ್ನ ಎರಡ್ ಸಾವಿರದ ಹದಿನೈದರ ಅಂತ್ಯದ ಒಳಗೆ ಭರ್ತಿ ಮಾಡ್ಲಿಕ್ಕೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕಲಬುರಗಿಯಲ್ಲಿ, ಸೊ ಅವಾಗ ಯಾರಿದ್ರು ಸಿ ಎಂ ಕೂಡ ಇವರೇ ಇದ್ರು, ಸಿದ್ದರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ನಡೆದಂತ ವಿಶೇಷ ಸಂಪುಟ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಲಾಗಿತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ನೋಡಿ, ಈಗ ಇಪ್ಪತ್ತೈದಾಗಿದೆ, ಈಗ ಎಷ್ಟು ವರ್ಷ ಆಗೋಯ್ತು, ಏನ್ ಪ್ರಯೋಜನ ಬಂತು ಹಾಗಿದ್ರೆ? ಸೊ ಅಚ್ಚರಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ನಲ್ಲಿ ಕಲಬುರಗಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ಮತ್ತೊಂದು ಸಂಪುಟ ಸಭೆಯನ್ನು ನಡೆಸಿ ಖಾಲಿ ಹುದ್ದೆ ಭರ್ತಿಗೆ ಮತ್ತೆ ನಿರ್ಣಯ ಕೈಗೊಳ್ಳಲಾಗಿದೆ. Even just recent year last year ಅಲ್ಲಿ ಕೂಡ ಒಂದು ಕ್ಯಾಬಿನೆಟ್ ಮೀಟಿಂಗ್ ಆಗಿದೆ, ಅಲ್ಲಿ ನಾವು ಭರ್ತಿ ಮಾಡ್ತೀವಿ ಅಂತ. ಸೊ ಆದ್ರೂ ಕೂಡ ಇನ್ನೂ ಯಾವುದೇ ರೀತಿಯ ಪ್ರಕ್ರಿಯೆಗಳು ಆರಂಭ ಆಗಿಲ್ಲ. ಸೊ ಒಂದೇ ವಿಷಯದ ಬಗ್ಗೆ ಒಂದೇ ಸರ್ಕಾರ ಎರಡೆರಡು ಬಾರಿ ನಿರ್ಣಯ ಕೈಗೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ಅದಾದ್ಮೇಲೆ ನೋಡಿ ಇಲ್ಲಿ ಹೇಳ್ತಾರೆ ಅದಲ್ಲೇ, ಸೊ ಇಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಗಳನ್ನ ಮಾಡಿದರೆ ಹೊರತು ಹುದ್ದೆ ಭರ್ತಿ ಮಾಡ್ಲಿಕ್ಕೆ ಯಾವುದೇ ರೀತಿಯ ಕಾಳಜಿಯನ್ನು ತೋರಿಸ್ತಾ ಇಲ್ಲ, ಏನು ಕನ್ಸರ್ನ್ ಮಾಡ್ತಾ ಇಲ್ಲ ಅಂತ ಇದೊಂದು ಅಸಮಾಧಾನ ಅಂತೂ ಈಗಲೂ ಇದೆ ಅಲ್ಲಿ. ಸೊ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿಯನ್ನು ಘೋಷಣೆ ಮಾಡಿತ್ತು. ಈಗ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಅದೆಲ್ಲ ನಿಮ್ಗೆ ಗೊತ್ತೇ ಇದೆ. ಸೊ ಇದೇ ಮಾದರಿಯಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲೂ ಕೂಡ ಖಾಲಿ ಹುದ್ದೆಯನ್ನು ಭರ್ತಿ ಮಾಡುವುದಾಗಿ ಉದ್ಯೋಗ ಗ್ಯಾರಂಟಿ ನೀಡಿತ್ತು. ಬಟ್ ಆದ್ರೆ ಅದಕ್ಕೆ ಸಂಬಂಧಪಟ್ಟಾಗೆ ಯಾವುದೇ ರೀತಿಯ ಒಂದು ಅಧಿಕೃತವಾದಂತ ಪ್ರಕಟಣೆಗಳು ಇಲಾಖೆಯಿಂದ ಬಂದಿರೋದಿಲ್ಲ ಇಲ್ಲಿ. ಸೊ ಆದ್ರೆ ಅನುಷ್ಠಾನಕ್ಕೆ ತರದೆ ಇರ್ತಕ್ಕಂಥ ಬಗ್ಗೆ ಜನರಲ್ಲಿ ಆಕ್ರೋಶ ಇದೆ, ಖಂಡಿತವಾಗ್ಲೂ ಅದು ಇದ್ದೇ ಇರುತ್ತೆ. ಸೊ ರಾಜ್ಯದಲ್ಲಿ ಯಾವುದೇ ಹುದ್ದೆ ಭರ್ತಿ ಮಾಡ್ಕೊಳ್ಬೇಕಾದ್ರೆ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಅಂತ ಇರುತ್ತೆ, ಅದರ ಅಪ್ರೂವಲ್ ಪಾಸ್ ಮಾಡಬೇಕಾಗುತ್ತೆ. That is very important. ಯಾಕಂದ್ರೆ ಅಲ್ಲಿ ಹಣವನ್ನ ಪ್ರೊವೈಡ್ ಮಾಡೋದೇ ಆರ್ಥಿಕ ಇಲಾಖೆಗಳಾದ್ರಿಂದ ಅವುಗಳ ಅನುಮತಿ ಅಂತಕ್ಕಂಥದ್ದು ಇಲ್ಲಿ ಬೇಕಾಗುತ್ತೆ. ಸೊ ಆದ್ರೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಈ ನಿರ್ಬಂಧ ಅನ್ವಯಿಸೋದು ಇದು ಅವಶ್ಯಕತೆ ಇಲ್ಲ ಇಲ್ಲಿ, ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಅಪ್ರೂವಲ್ ಆಗಬೇಕು ಅಂತ ಆಸ್ ಪರ್ ಆಕ್ಟ್ ಪ್ರಕಾರವಾಗಿ ಈ ಭಾಗಕ್ಕೆ ಇಲ್ಲಿ ಹುದ್ದೆ ಖಾಲಿ ಆದ್ರೆ ಆರ್ಥಿಕ ಇಲಾಖೆ ಅನುಮತಿ ಇದೆ ಎಂದೇ ಪರಿಗಣಿಸಬೇಕು ಅಂತ ಈ ನಿಯಮವನ್ನ ಎರಡ್ ಸಾವಿರದ ಹದಿಮೂರಲ್ಲೇ ಜಾರಿಗೆ ತರಲಾಗಿದೆ. That is very important. ಅಲ್ಲಿ ಏನಾದ್ರೂ ಯಾವುದೇ ಖಾಲಿ ಹುದ್ದೆಗಳಾಯ್ತು ಅಂದ್ರೆ ಸೊ ಈಗಾಗಲೇ ಆರ್ಥಿಕ ಇಲಾಖೆ ಅದಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದೆ ಅಂತ ಅದನ್ನ ಇಲ್ಲಿ ಓದ್ಕೊಳ್ಬೇಕು ಅಂತ, ಅಥವಾ ಸೊ ಆ ಒಂದು ಸೊ ಆ ರೀತಿ ಅನುಮತಿ ಇದೆ ಅಂತ ಕನ್ಸಿಡರ್ ಮಾಡಬೇಕು ಅಂತ ಆಕ್ಟ್ ಅಲ್ಲೇ ಇದೆ ಅದು. ಆದ್ರೆ ಆರ್ಥಿಕ ಇಲಾಖೆ ಅನುಮತಿ ನೆಪ ಹೇಳಿ ಹಿಂದಿನ ಸರ್ಕಾರ ಎಸ್ಕೇಪ್ ಆಗಿತ್ತು. ಆದ್ರೆ ಈಗ ತ್ರೀ ಸೆವೆಂಟಿ ಒನ್ ಜೆ ಜಾರಿಗೆ ತಂದಿರತಕ್ಕಂಥ ಕಾಂಗ್ರೆಸ್ ಅಧಿಕಾರದಲ್ಲಿದ್ದರೂ ಕೂಡ ಯಾವುದೇ ರೀತಿ ಹುದ್ದೆ ಭರ್ತಿ ಆಗಿಲ್ಲದೆ ಇರೋದು ಇದು ದುರಂತ ಕಾರಣ ಆಗಿದೆ ಅಂತಕ್ಕಂಥದ್ದು ಒಂದು ಮಾಹಿತಿ ಇಲ್ಲಿ. ಸೊ ನೋಡಿ ಇಲ್ಲಿ ಆ ಈ ಜನಪರ ಸಂಘರ್ಷ ಸಮಿತಿ ಕಲಬುರ್ಗಿಯವರು ಲಕ್ಷ್ಮಣ್ ದತ್ತಿ ಅಂತಕ್ಕಂಥವ್ರು ಸಂಸ್ಥಾಪಕ ಅಧ್ಯಕ್ಷರು ಇರೋದು ಕೆ ಕೆ ಭಾಗಕ್ಕೆ. ಸೊ ಅವರು ಒಂದು ತಮ್ಮ ಅಭಿಪ್ರಾಯವನ್ನ ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಸೊ ಏನ್ ಹೇಳಿದ್ದಾರೆ ಇಲ್ಲಿ, ತ್ರೀ ಸೆವೆಂಟಿ ಒನ್ ಜೆ ಜಾರಿಗೆ ಬಂದು ಸುಮಾರು ಹತ್ತು ವರ್ಷವಾಗಿ ದಶಮಾನೋತ್ಸವ ಸಂಭ್ರಮದಲ್ಲಿದ್ದರೂ ಖಾಲಿ ಹುದ್ದೆ ಭರ್ತಿ ಆಗಿಲ್ಲ. ಬಟ್ ಈಗ ಒಂದು ಆಕ್ಟ್ ಬಂದು ಎಷ್ಟು ವರ್ಷಗಳಾದ್ರೆ ಇನ್ನು ಆ ಆಕ್ಟಿಗೆ ಪೂರಕವಾಗಿ ಏನಾದರೂ ಚೇಂಜಸ್ ಆಗ್ಬೇಕಲ್ಲ. ಚೇಂಜಸ್ ಆಯ್ತು ಅಂದ್ರೆ ಒಂದು ಸೆಲೆಬ್ರೇಷನ್ ಮಾಡ್ಲಿಕ್ಕೆ ಕೂಡ, ಆಚರಣೆ ಮಾಡ್ಲಿಕ್ಕೂ ಕೂಡ ಅದಕ್ಕೊಂದು ಅರ್ಥ ಇರುತ್ತೆ. ಬಟ್ ಇಲ್ಲಿ ಆ ರೀತಿ ಯಾವುದೇ ರೀತಿಯ ಆ, ಒಂದು ಹುದ್ದೆಗಳು ಆ, ಭರ್ತಿ ಆಗಿಲ್ಲ ಇಲ್ಲಿ. ಸರ್ಕಾರ ಇದನ್ನ ಸೊ ಸ್ಪೆಷಲ್ ಒಂದು ಪ್ರಕರಣ ಅಂತ ಕನ್ಸಿಡರ್ ಮಾಡಿ ಕಲ್ಯಾಣದ ನೇಮಕಾತಿ ಪ್ರಕ್ರಿಯೆ ತ್ವರಿತವಾಗಿ ಕೈಗೊಂಡು ಕೊಟ್ಟಿರ್ತಕ್ಕಂಥ ಮಾತನ್ನ ನಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ಪಾಪ ಎವ್ರಿ ಟರ್ಮಲ್ಲೂ ಕೂಡ ಇಂಥ ಚಿಂತಕರಾಗಿರ್ಬೋದು, ಈ ಜನಪದ ಸಂಘರ್ಷ ಸಮಿತಿಯವರಾಗಿರ್ಬೋದು, ತಮ್ಮ ತಮ್ಮ ನಿಲುವುಗಳನ್ನ ಅಭಿಪ್ರಾಯಗಳನ್ನ ಆಗಿಂದಾಗೆ ವ್ಯಕ್ತಪಡಿಸ್ತಾ ಇರ್ತಾರೆ. ಬಟ್ ಸಂಬಂಧಪಟ್ಟಂತ ಸರ್ಕಾರಗಳು ಇದ್ರ ಬಗ್ಗೆ ಪೂರ್ಣ ಪ್ರಮಾಣದಲ್ಲಿ ಗಮನ ಹರಿಸಬೇಕಾಗಿರುತ್ತೆ. ನೋಡಿ ಇಲ್ಲಿ ಕ್ಲಿಯರ್ ಕಟ್ ಆಗಿ ಮೆನ್ಷನ್ ಮಾಡಿದ್ದಾರೆ ಅಂಕಿಅಂಶಗಳ ಸಮೇತವಾಗಿ.
ತ್ರೀ ಸೆವೆಂಟಿ ಒನ್ ಜೆ ಹುದ್ದೆಗಳ ವಿವರ ಅಂತ. ಸ್ಥಳೀಯ ವೃಂದದ ಹುದ್ದೆಗಳ ವಿವರ ಎಷ್ಟು? ಒಂದು ಲಕ್ಷದ ಐದು ಸಾವಿರದ ನೂರ ಅರವತ್ತೈದು, ಇದು ಮಂಜೂರಾದ ಹುದ್ದೆಗಳು. ಸೊ ಭರ್ತಿಯಾದ ಹುದ್ದೆಗಳು ಎಪ್ಪತ್ನಾಲ್ಕು ಸಾವಿರದ ನೂರ ಎಪ್ಪತ್ತಾರು. ನೋಡಿ ಇಲ್ಲಿ ಕೊಟ್ಟಿದ್ದಾರೆ. ಸ್ಥಳೀಯ ಮತ್ತು ರಾಜ್ಯವ್ಯಾಪಿ ಏಟ್ ಪರ್ಸೆಂಟ್ ಮೀಸಲು ಖಾಲಿ ಹುದ್ದೆಗಳು, ಏಟ್ ಪರ್ಸೆಂಟ್ ರಿಸರ್ವೇಷನ್ ಇರ್ತಕ್ಕಂಥ ಖಾಲಿ ಹುದ್ದೆಗಳು ಸುಮಾರು ಮೂವತ್ತೇಳು ಸಾವಿರದ ನಾನ್ನೂರ ಅರವತ್ಮೂರು, ಇದು ಅಲ್ಲಿ ಆಗ್ಬೇಕಾಗಿರೋದು. ಸೊ ಇನ್ನು ಮುಂಬಡ್ತಿ ಹುದ್ದೆಗಳು, that is local, ಅದು ಮುಂಬಡ್ತಿಗೆ ಮೀಸಲಿರುವಂಥದ್ದು ನಲವತ್ತೆರಡು ಸಾವಿರದ ನೂರ ಹದಿನೈದು. ಸೊ ಭರ್ತಿ ಆಗಿರುವುದು ಇಪ್ಪತ್ತ ಆರು ಸಾವಿರದ ನಾನ್ನೂರ ತೊಂಬತ್ತು, ಖಾಲಿ ಇರುವಂಥದ್ದು fourteen thousand three one four, ಹದಿನಾಲ್ಕು ಸಾವಿರದ ಮುನ್ನೂರ ಹದಿನಾಲ್ಕು. ಸೊ ನೆಕ್ಸ್ಟ್ ಹಾಗೇನೆ ಸ್ಕಾಲ್ ಅಪ್ ಮಾಡ್ತೀನಿ ಈಗ. ನೋಡಿ ಇಲ್ಲಿ ಹೇಳ್ತಾರೆ ರಾಜ್ಯವ್ಯಾಪಿ ವೃಂದ ಏಟ್ ಪರ್ಸೆಂಟು. ಸೊ ಅದಕ್ಕೆ ಸಂಬಂಧಪಟ್ಟಂತ ಹುದ್ದೆಗಳ ವಿವರ, ಅದು ಎಷ್ಟು, ಅದು ಮಂಜೂರಾಗಿರೋದು nineteen thousand eight sixty four, ಅದು ಭರ್ತಿಯಾಗಿರೋದು ಎಷ್ಟು ತರ್ಟೀನ್ ತೌಸಂಡ್ ತ್ರೀ ನೈಂಟಿ, ಖಾಲಿ ಉಳ್ಕೊಂಡಿರೋದು ಎಷ್ಟು ಆರು ಸಾವಿರದ ನಾನ್ನೂರ ಎಪ್ಪತ್ನಾಲ್ಕು ಹುದ್ದೆಗಳು. ಸೊ ಇನ್ನು ಮುಂಬಡ್ತಿ ಹುದ್ದೆಗಳ ವಿವರ, ಮೀಸಲಿಟ್ಟಂತ ಹುದ್ದೆಗಳೆಷ್ಟು ಎರಡು ಸಾವಿರದ ಒಂಬೈನೂರ ಇಪ್ಪತ್ತ ಐದು, ಭರ್ತಿಯಾಗದೇ ಇರತಕ್ಕಂಥದ್ದು ಸಾವಿರದ ಏಳ್ನೂರ ಐವತ್ತೊಂಬತ್ತು, ಇನ್ನು ಖಾಲಿ ಇರೋದು ಬಂದು ಸಾವಿರದ ನೂರ ನಲವತ್ತೇಳು ಹುದ್ದೆಗಳು. ಸೊ ಈ ರೀತಿಯಾದಂಥ ಕೆಲವೊಂದು ಆಕ್ಯುರೇಟ್ ಅಂಕಿಅಂಶಗಳನ್ನ ಇಟ್ಕೊಂಡು ಸೊ ಈ ವಿಜಯ ಕರ್ನಾಟಕದವರು ಇವತ್ತು ಈ ಒಂದು ಮಾಹಿತಿಯನ್ನ ತಮ್ಮ ಪತ್ರಿಕೆ ಮುಖಾಂತರವಾಗಿ ಹಂಚ್ಕೊಂಡಿದ್ದಾರೆ. ಯಾಕೆ ಹಿಂಗೆಲ್ಲ ಮಾಡ್ತಿದ್ದಾರೆ ಅಂತ ನೋಡೋಣ. ಇಷ್ಟಾಗಿದೆ, ಇಷ್ಟೆಲ್ಲ ಹೇಳಿದ್ದಾರೆ, ಯಾವಾಗ ಏನು ಇದಕ್ಕೆ ಕ್ರಮ ವಹಿಸ್ತಾರೋ ಈ ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡಲಿಕ್ಕೆ. ಸೊ ವಿಶೇಷವಾಗಿ ಕೆ ಕೆ ಭಾಗಕ್ಕೆ ಕಾದ್ ನೋಡಬೇಕಾಗಿದೆ. ಹಾಗಾಗಿ ನಮ್ಮ ವಾಹಿನಿಯಿಂದ ಇದೊಂದು ಮಾಹಿತಿಯನ್ನು ಹಂಚ್ಕೊಳ್ಬೇಕು ಅಂತ ಅನಿಸ್ತು, ಹಾಗಾಗಿ ಶೇರ್ ಮಾಡಿದ್ದೀನಿ. ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.